ಹಾಯ್, ಹಲೋ, ನಮಸ್ಕಾರ. ನಾವು ಇವಾಗ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಜೀಪಲ್ಲಿ ಕೂತಿದ್ದೀವಿ. ಇಲ್ಲಿಂದ ಕೇದಾರ್ನಾಥ್ ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್. ಇವಾಗ ಮುಚ್ಚಿಬಿಟ್ಟಿರುತ್ತಂತೆ, ಐಸ್ ಬೀಳ್ತಾ ಇದೆಯಲ್ವಾ. ದೂನಾಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದ್ರೋಣಗಿರಿ ಪರ್ವತ ಅಂದರೆ ದೂನಗಿರಿ ಮಂದಿರಕ್ಕೆ ಬಂದಿದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಎರಡು ಸಾವಿರದ ಆರುನೂರು ಮೆಟ್ಲಿದೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ನನಗೆ. ಇಲ್ಲಿ ನೋಡೋಣ, ನಿಧಾನವಾಗಿ ಹತ್ತೋಣ. ನಿಲ್ಸ್ಕೊ, ಹೋಗಲ್ಲ, ಎಕ್ಕಲ್ಲ. ಮೆಟ್ಲು ಹತ್ತಾ ಇದ್ದಂಗೆ ಗಣೇಶ, ನೋಡಿ, ಆ ಯಮಂದು ಗೋಪುರ.
उल्का जी इसमें आ जाना दो मिनट के लिए। बाकी लोग कहाँ हैं?
ಹತ್ತಾ ಇದ್ದಂಗೆ ದೇವಸ್ಥಾನ ಇದ್ದಂಗೆ ಅಂಗಡಿಗಳಿವೆ. ಅಲ್ಲಲ್ಲಿ ಗಂಟೆಗಳು ಕಟ್ಟವ್ರೆ ನೋಡಿ, ಲೈನ್ ಕಟ್ಟವ್ರೆ ಗಂಟೆಗಳು. ಒಬ್ರು ಹೇಳಿದ್ರೆ ಎರಡು ಸಾವಿರ ಇದೆ, ಐನೂರ ಎಂಟು ಮೆಟ್ಟಿದೆ ಕರೆಕ್ಟಾಗಿ. ಇದು ಅಂಗಡಿಗಳು, ಇಲ್ಲಿ ಬುಕ್ಸ್ ಎಲ್ಲ ಸಿಗುತ್ತೆ. ಅಂಗಡಿ ಇದು ದೂನ ಮಾತಾ ಅಂತ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಎಂಟ್ರಿ ಇದು. ಗಂಟೆ ಹೊಡೆಯೋಣ. ಇಲ್ಲಿಂದ ಕೇದಾರ್ನಾಥ್ ನೂರ ತೊಂಬತ್ತೈದು ಕಿಲೋಮೀಟ್ರ್ ಇದೆ ನೋಡಿ. ಕುದುರೆಗಳು ಕರ್ಕೊಂಡು ಹೋಗ್ತೀವಿ, ಸವಾರಿಗಳು. ದೇವಸ್ಥಾನ ಬಂದ್ಬಿಡ್ತು.
ದೇವಸ್ಥಾನ ಮುಂಭಾಗಿಲು. ಇವಾಗ ಹತ್ತಬೇಕು. ಯಾರೋ ಹೇಳಿದ್ರು ಎರಡು ಎರಡು ಸಾವಿರದ ಆರುನೂರು ಮೆಟ್ಲಿತ್ತು ಅಂತ. ಅಲ್ಲಿದ್ದಿದ್ದೇ ಐನೂರು ಎಂಟು ಮೆಟ್ಲು. ಆಮೇಲೆ ಅದರಿಂದ ಹತ್ತು ಬಂದಮೇಲೆ ಸ್ವಲ್ಪ ರಸ್ತೆ ಸಿಕ್ತು. ಇವಾಗ ಈ ಥರ ಮೆಟ್ಲಿದೆ, ಸ್ವಲ್ಪ ಒಂದು ಐವತ್ತರವತ್ತು ಮೆಟ್ಲು ಇರ್ಬೋದು. ಎಲ್ಲ ಗಂಟೆಗಳು ಕಟ್ಟಿದ್ದಾರೆ ಲೈನಕ್ಕೆ. ಇಲ್ಲಿ ಹೋಗ್ತಾ ಇದ್ದಂಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಇಲ್ಲಿ ಸುಮ್ಮನೆ ದೀಪ ಅಂಟಿಸಿದ್ದಾರೆ. ನೋಡಿ, ದ್ರೋಣಗಿರಿ ಪರ್ವತ ಇದು. ಒಳಗಡೆ ಏನು ಫೋಟೋ ತೆಗಿಯಂಗಿಲ್ವಂತೆ. ಈ ಥರ ಇದೆ. ಹ್ಞೂ ಹ್ಞೂ ತೆಗಿಬಾರ್ದು ಫೋಟೋ ಅಂತ ಹೇಳ್ತಾ ಇದ್ದಾರೆ. ನಾನು ಸುಮ್ಮನೆ ಚಿಕ್ಕದಾಗಿ ವಿಡಿಯೋ ತೆಗಿತಾ ಇದ್ದೇನೆ ಆಚೆಯಿಂದ.
हाँ, आ रहे आ रहे।
ಇಲ್ಲಿ ಹೋಮಕುಂಡ, ಇಲ್ಲಿ ಆಂಜನೇಯ ಸ್ವಾಮಿ ಇದು ದೇವಸ್ಥಾನ ನೋಡಿ ಆಚೆಯಿಂದ. ಒಳಗಡೆ ತಗೊಳಕ್ಕಾಗಲ್ಲ, ಅದು ಸ್ವಲ್ಪ ನಾನು ತಗೊಂಡಿದ್ದೀನಿ, ನೋಡೋಣ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಏ ದ್ರೋಣಗಿರಿ ಪರ್ವತೇನಾ ಇದು? ದ್ರೋಣಗಿರಿ ಪರ್ವತ ಅಂತೆ. ಆಂಜನೇಯ ಸ್ವಾಮಿ ಲಕ್ಷ್ಮಣ ಮೂರ್ಛೆ ಹೋದಾಗ ಈ ತರ್ತಾರಲ್ಲ, ಆಂಜನೇಯ ಸ್ವಾಮಿ ಸಂಜೀವನಿ ತರ್ತಾರಲ್ಲ, ಆ ಸಂಜೀವನಿಯಲ್ಲಿ ಸ್ವಲ್ಪ ಇಲ್ಲಿ ಬಿದ್ದೋಗಿ ಬಿದ್ದೋಗಿತ್ತಂತೆ ದ್ರೋಣಗಿರಿ ಪರ್ವತದಲ್ಲಿ. ದೇವಸ್ಥಾನ ಒಳಗಡೆದು ಅದು ವಿಡಿಯೋ ತಗೋಬಾರ್ದು ಅಂತ ಹೇಳಿದ್ದಾರೆ. ನಾನು ಆಚೆಯಿಂದ ಮಾಡ್ತಾಯಿದ್ದೀನಿ, ಯಾಕಂದರೆ ಸಂಜೀವನಿ ತರ್ತಾರಲ್ವ ಲಕ್ಷ್ಮಣ ಮೂರ್ಛೆ ಹೋದಾಗ, ಅದು ಸ್ವಲ್ಪ ಇಲ್ಲಿ ಬಿದ್ದೋಗಿತ್ತಂತೆ ಇದು ಪರ್ವತ. ಆ ಪರ್ವತದಲ್ಲಿ ಕೈಗಳು ಬಿತ್ತಂತೆ ಅಮ್ಮಂದು, ಮತ್ತು ಚಿಕ್ಕ ಚಿಕ್ಕ ಶಿಲೆಗಳು ಬಿತ್ತಂತೆ. ಇದು ಒಂದು ಶಕ್ತಿ ಪೀಠ ಅಮ್ಮಂದು. ಚೆನ್ನಾಗಿದೆ ನೋಡೋಕ್ಕೆ, ಅಷ್ಟು ಇಷ್ಟ ಆಗ್ತಾಯಿದೆ ಅವಳ ಒಳಗಡೆ. ಇದು ಹಿಮಾಲಯ ರೇಂಜಸ್ಸು. ಈ ಶಕ್ತಿ ಪೀಠದಿಂದ ಚೆನ್ನಾಗಿ ಕಾಣ್ತಾ ಇದೆ ಇದು ನೋಡಿ. ಇಲ್ಲೆಲ್ಲ ಅದ್ರ ಮೇಲೆ ಐಸ್ ಇದಾಗ್ಬಿಟ್ಟಿದೆ, ಐಸ್ ಕುತ್ಕೊಂಡ್ಬಿಟ್ಟಿದೆ ನೋಡಿ.
हाँ हाँ, उसमें ऊंचा दिखता है।
अभी पिघल रखा है।
ತುಂಬ ಚೆನ್ನಾಗಿದೆ ನೋಡಿ. ಹಿಮಾಲಯ ರೇಂಜಸ್ ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿಂದ ಹತ್ರ ಹಂಗೆ ಕಾಣ್ತಾ ಇದೆ, ನೋಡಿದ್ರೆ ದೂರ ಇರುತ್ತೆ. ತುಂಬ ಚೆನ್ನಾಗಿದೆ. ಒಂದು ರೌಂಡ್ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ನನಗೆ ಈ ಹಿಮಾಲಯ ರೇಂಜಸ್ ನೋಡ್ಬಿಟ್ಟು ಅಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನನಗೆ ಅದು ಬಣ್ಸಕ್ ಆಗ್ತಾ ಇಲ್ಲ, ಅದು ಅಷ್ಟೊಂದು ಖುಷಿ ಆಗ್ತಾ ಇದೆ ನನಗೆ. ಇಲ್ಲಿ ಅಮ್ಮನ ದೇವಸ್ಥಾನ ಅಂತೆ. ಲಿಂಗ ಇದೆ ನೋಡಿ, ಲಿಂಗ ಇದೆ ಒಳಗಡೆ. ಭೈರವ ಮಂದಿರ ಅಂತ ಇದು. ಉದ್ದಕ್ಕೂ ಲಿಂಗಗಳಿವೆ ನೋಡಿ, ಇಲ್ಲಿ ಕೆಳಗಡೆ ಲಿಂಗ. ಇಲ್ಲಿ ಯಾರಿಗೆ ಬರೋಕ್ಕಾಗಲ್ವೋ ಅವ್ರು ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ ನಮ್ಮ ವಿಡಿಯೋದಿಂದ. ಗೋಲು ದೇವತಾ ಮಂದಿರ ಅಂತ ಇದೆ. ಇದು ಕುಂಡ.
Wait, I'll take a photo. Wait, wait, wait. Wait, wait. It's standing ನಿಲ್ಸು ಇಟ್ಲಾ. Go. Photo ಬಂಟಿ ಗಂಟಿ ಬರಂಟು. Papa will take a photo. Go.
ಅಮ್ಮ
దాదా.
ಗೋಲು ದೇವತಾ ಅಂತೆ, ಶಿವಜಿಕ ಅವತಾರ ಅಂತೆ ಗೋಲುಜಿ.
దాదా.
ಹತ್ಬೇಕಾದ್ರೆ ಎಲ್ಲ ಸಿಕ್ಕುತ್ತೆ ಮೆಟ್ಲೆಲ್ಲ. ಇದು ಇದು ಪಾರ್ವತಿ ಜೂಲ ನೋಡಿ, ಪಾರ್ವತಿ ಜೂಲ ಅಂತೆ. ದೇವ್ರ ದರ್ಶನ ಮಾಡಿಬಿಟ್ಟು ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಉಯ್ಯಾಲೆ ಆಡಿಸ್ಬೇಕಂತೆ.
ಇಂದ ಒಂದು ಫೋಟೋ ತಾನೆ.
ಆಗುತ್ತೆ. ಆಲೂಗಡ್ಡೆ ಕಡಲೆಕಾಳು ಸಾರು ಮಾಡಿದ್ದಾರೆ, ಮತ್ತು ಬಿಸಿ ಬಿಸಿ ಪೂರಿ. ಭಯ್ಯ ದೋ ಚಾಯ್ ತಲೆಂಗೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತಂತೆ, ಸಾಯಂಕಾಲದವರೆಗೂ ನಡೀತಾ ಇರುತ್ತಂತೆ, ಆರು ಏಳು ಗಂಟೆವರೆಗೂ. ಚೆನ್ನಾಗಿದೆ ಬಿಸಿ ಬಿಸಿ ಪೂರಿ ಮತ್ತು ಕಡಲೆಕಾಳು ಸಾರು, ಟೇಸ್ಟಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.